Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದ ಪ್ರಯುಕ್ತ ನಾನು ಈಗಾಗಲೇ ನಿಮಗೆ ಒಂದು ದೀಪಾರಾಧನೆಯಲ್ಲಿ ನಾನು ಒಂದು ಅಖಂಡ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಇದೇ ಒಂದು ದೀಪಾರಾಧನೆ ಬಗ್ಗೆ ತುಂಬ ಅಂದರೆ ತುಂಬಾ ಪ್ರಶ್ನೆಗಳು ಬರ್ತಾಯಿತ್ತು. ಸೊ ನಾನು ಹಾಗಾಗಿ ಇವತ್ತು ಎಲ್ಲರಿಗೂ ಒಂದು ಗೊಂದಲವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಮತ್ತೊಮ್ಮೆ ನಾನು ಒಂದು ಅಖಂಡ ದೀಪಾರಾಧನೆ ಅಂದರೆ ಮಣ್ಣಿನ ದೀಪಾರಾಧನೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ದೀಪಾರಾಧನೆ ನೀವು ನೋಡಿದ್ದೇ ಆದಲ್ಲಿ ನಿಮಗೆ ದೀಪ ಶಾಂತಿ ಆಗುವಂಥದ್ದು ಇರಲಿ, ಯಾವುದೇ ರೀತಿಯ ತೊಂದರೆಗಳು ಸಹ ಬರೋದಿಲ್ಲ. ನೀವು ಸಂಪೂರ್ಣವಾಗಿ ಹತ್ತು ದಿವಸಗಳು ಕೂಡ ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ಇದರ ಜೊತೆಯಲ್ಲಿ ತುಂಬ ಜನದ ಒಂದು ಸಾಮಾನ್ಯವಾದ ಪ್ರಶ್ನೆ ಅಂತ ಬಂದಾಗ, ನಾವು ಈ ಒಂದು ದೀಪಾರಾಧನೆ ಮಾಡಿದಾಗ ಮನೆಗೆ ಒಂದು ಬೀಗವನ್ನು ಹಾಕಬಹುದಾ ಅಂತೇಳಿ ಖಂಡಿತವಾಗ್ಲೂ ನಾನು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಎಲ್ಲದರ ಬಗ್ಗೆನೂ ಕೂಡ ನಾನು ಇದು ಒಂದೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಈ ವಿಡಿಯೋ ನೋಡಿ ತುಂಬಾ ಉಪಯುಕ್ತವಾಗಿರುತ್ತದೆ. ಈಗ ಬನ್ನಿ ಪ್ರಾರಂಭ ಮಾಡೋಣಂತೆ. ನೋಡಿ, ಅಖಂಡ ದೀಪಾರಾಧನೆ ಅಂತಂದ್ರೆ ಈಗ ನಮಗೆ ನವರಾತ್ರಿ ಆಗಿರೋದ್ರಿಂದ ಒಂಬತ್ತು ದಿವಸಗಳ ಜೊತೆಯಲ್ಲಿ ವಿಜಯದಶಮಿ ಹಬ್ಬ ಆಗುವವರೆಗೂ ನಾವು ಈ ದೀಪ ಹಾಗೇ ಇರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡದಾದ ದೀಪವನ್ನೇ ನೀವು ತೆಗೆದುಕೊಳ್ಳಿ. ಹಾಗೇನೆ ಲಾಸ್ಟ್ ಇಯರಲ್ಲಿ ನೀವು ಒಂದು ಮಣ್ಣಿನ ದೀಪವನ್ನು ಉಪಯೋಗಿಸ್ಕೊಂಡಿದ್ರೆ ಅದೇ ದೀಪವನ್ನೇ ಉಪಯೋಗಿಸ್ಕೋಬೋದು. ಯಾವ ದೀಪ ಇರುತ್ತೋ ಅದೇ ದೀಪವನ್ನೇ ನೀವು ಈ ವರ್ಷನೂ ಕೂಡ ನೀವು ಉಪಯೋಗಿಸ್ಕೋಬೋದು. ಇದು ಮಣ್ಣಿನ ದೀಪ ಆಗಿರೋದ್ರಿಂದ ನಾವು ವಿಶೇಷವಾಗಿ ಸ್ವಲ್ಪ ಅರಿಶಿಣವನ್ನು ಹಚ್ಚಿದ್ರೆ ಒಳ್ಳೆಯದು. ಹಾಗಾಗಿ ಅರಿಶಿಣಕ್ಕೆ ನಾನು ಸ್ವಲ್ಪ ಶ್ರೀಗಂಧ ಮತ್ತು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ನಾನು ಅದರ ದೀಪದ ಸುತ್ತ ಅರಿಶಿಣ ಹಚ್ತಾ ಇದ್ದೇನೆ. ಹಾಗೆ ಹಾಲನ್ನು ಬಳಸೋದಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ಇದು ಹತ್ತು ದಿವಸಗಳ ಸಮವರೆಗೂ ನೀವು ಆ ದೀಪವನ್ನು ನೀವು ದೇವರ ಮನೆಯಲ್ಲೇ ಇಡಬೇಕಾಗತ್ತೆ. ಹಾಗಾಗಿ ನೀರನ್ನೇ ಬಳಸಿ, ಇಲ್ಲ ಗಂಗಾ ಜಲದಲ್ಲಿ ನೀವು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಹಾಗೆ ನೋಡಿ, ನಮಗೆ ದೀಪ ಅಂದ ತಕ್ಷಣ ನಮಗೆ ನೆನಪು ಬರುವಂಥದ್ದು ಬೆಳಕು. ದೀಪ ಅಂದ್ರೆ ನಮಗೆ ಸಮೃದ್ಧಿ, ದೀಪ ಅಂದರೆ ಆರೋಗ್ಯ, ಸಂಪತ್ತು. ಹೀಗೆ ಇನ್ನೂ ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ನಮ್ಮ ಜೀವನಕ್ಕೊಂದು ಸಂತೋಷ, ನೆಮ್ಮದಿ, ಶಾಂತಿಯನ್ನು ಕೊಡುವಂಥದ್ದು ಈ ದೀಪಾರಾಧನೆ. ಹಾಗೇನೆ ಈ ದೀಪಾರಾಧನೆ ಇನ್ನೊಂದೇನಪ್ಪ ಅಂತಂದ್ರೆ ಅಜ್ಞಾನ ಓಡ್ ಓಡಿಸುವಂಥ ಶಕ್ತಿ ಇರುವಂಥದ್ದು ಈ ದೀಪದಲ್ಲಿ. ಹಾಗಾಗಿ ನಾವು ವಿಶೇಷವಾಗಿ ದೀಪಾರಾಧನೆ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದು. ಹಾಗೇನೆ ಇದರಲ್ಲಿ ನಿಮಗೆ ಇನ್ನೂ ಒಂದು ವಿಶೇಷವಾದ ಸ್ತೋತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಆ ಒಂದು ಸ್ತೋತ್ರ ಮತ್ತೆ ಮಂತ್ರವನ್ನು ಹೇಳ್ಕೊಂಡು ನೀವು ಅವತ್ತಿನ ದಿವಸ ಹೊಸದಾಗಿ ನೀವು ದೀಪ ಹಚ್ತಾ ಇದ್ರೆ ಆ ಮಂತ್ರವನ್ನು ಹೇಳ್ಕೊಂಡು ನೀವು ದೀಪ ಹಚ್ಚಿ ತುಂಬಾನೇ ಒಳ್ಳೆಯದು. ನೋಡಿ, ಈ ದೀಪ ಹಚ್ಚಬೇಕಾದ್ರೆ ನಾವು ಬತ್ತಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಏನಪ್ಪಾ ಅಂತಂದ್ರೆ ನಾವು ದೀಪಾರಾಧನೆಯಲ್ಲಿ ಬತ್ತಿ ಯಾ ಎಷ್ಟು ನಿಧಾನವಾಗಿ ಸುಡ್ತದೋ ಅಷ್ಟೇ ನಮ್ಮ ಮನೆಯಲ್ಲಿ ಒಂದು ನಕಾರಾತ್ಮಕ ಶಕ್ತಿಯು ಸಹ ನಿಧಾನವಾಗಿ ತೊಲಗಿ ಒಳ್ಳೆ ರೀತಿಯಲ್ಲಿ ಅಂದ್ರೆ ಒಂದು ಧನಾತ್ಮಕ ಶಕ್ತಿಯು ಮನೆಯೊಳಗೆ ಬರುವಂತ ಅವಕಾಶಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ನಮಗೆ ಬತ್ತಿಯ ಒಂದು ಆಯ್ಕೆ ಕೂಡ ತುಂಬಾನೇ ಮುಖ್ಯವಾಗಿರುತ್ತೆ. ನೋಡಿ, ದೀಪದ ಸುತ್ತ ನಾವು ಅರಿಶಿಣ ಹಚ್ಚಿದ ನಂತರ ನಾವು ತಳಭಾಗದಲ್ಲಿ ಅಂದ್ರೆ ಕೆಳಭಾಗದಲ್ಲೂ ಕೂಡ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಹಾಗೆ ಸುತ್ತನೂ ಕೂಡ ನಾವು ಕುಂಕುಮದಿಂದ ಅಲಂಕಾರ ಮಾಡಬೇಕು. ಮಣ್ಣಿನ ದೀಪ ಆಗಿರ್ಬೋದು ಅಥವಾ ನೀವು ಕಾಮಾಕ್ಷಿ ದೀಪನೇ ತೆಗೆದುಕೊಳ್ಳಿ, ಯಾವುದೇ ಒಂದು ದೀಪವನ್ನು ತೆಗೆದುಕೊಂಡ್ರೂ ಕೂಡ ನೀವು ಆದಷ್ಟು ತಳಭಾಗದಲ್ಲಿ ಕೂಡ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಬೇಕಾಗತ್ತೆ, ಹಾಗೆ ಮೇಲ್ಭಾಗದಲ್ಲಿ ಕೂಡ ಹಚ್ಚಬೇಕಾಗತ್ತೆ. ಹಾಗೆ ದೀಪದ ಒಳಗೆ ಮಾತ್ರ ನೀವು ಏನನ್ನು ಕೂಡ ಇಡೋದಕ್ಕೆ ಹೋಗಬೇಡಿ, ಯಾಕಂದ್ರೆ ಇದು ನಾವು ಹತ್ತು ದಿವಸಗಳವರೆಗೂ ನಾವು ಈ ದೀಪ ಇರೋದ್ರಿಂದ ನಾವು ಈ ಇದ್ರೊಳಗೆ ನಾವು ಯಾವುದೇ ಒಂದು ವಸ್ತುವನ್ನು ಸಹ ಹಾಕೋದಕ್ಕೆ ಬರೋದಿಲ್ಲ. ನೋಡಿ, ನಾವು ಈಗ ದೀಪದೊಳಗೆ ನಾನು ದೀಪದ ಸುತ್ತನೂ ಈಗ ಅರಿಶಿಣ ಕುಂಕುಮವನ್ನು ಹಚ್ಕೊಳ್ತಾ ಇದ್ದೇನೆ.
ನೋಡಿ, ಈಗ ನಾವು ದೀಪದ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಎಣ್ಣೆಯ ಬಗ್ಗೆ ತಿಳಿದುಕೊಳ್ಳೋಣಂತೆ. ಎಣ್ಣೆಯಲ್ಲಿ ನಾನು ನಿಮಗೆ ಐದು ರೀತಿಯ ತಿಳಿಸ್ಕೊಡ್ತಾ ಇದ್ದೇನೆ. ಅದರಲ್ಲಿ ನಾನು ಮಾತ್ರ ನಿಮಗೆ ಮೂರು ರೀತಿಯದಲ್ಲಿ ಹಾಕಿ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಈಗಾಗಲೇ ನಾನು ನಿಮಗೆ ಒಂದು ಬೆಳ್ಳಿಯ ದೀಪದಲ್ಲಿ ಅಖಂಡ ದೀಪಾರಾಧನೆ ಮಾಡೋದನ್ನ ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ಮಣ್ಣಿನ ದೀಪದಲ್ಲಿ ಮಾಡುವ ರೀತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಎಳ್ಳೆಣ್ಣೆ ಯಾವುದು ಬ್ರ್ಯಾಂಡ್ ತೆಗೆದುಕೊಳ್ತೀರಾ ತಿಳಿಸಿ ಅಂತೇಳಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ರೆಡ್ ಕ್ಯಾಪ್ ಇರುವಂಥದ್ದು ಆ ಎಳ್ಳೆಣ್ಣೆನ ತೆಗೆದುಕೊಳ್ತೇನೆ. ಆ ಆದರೆ ನೀವಿರುವಂಥ ಸ್ಥಳದಲ್ಲಿ ಯಾವುದೇ ಎಳ್ಳೆಣ್ಣೆ ಸಿಕ್ಕರೂ ಕೂಡ ನೀವು ತೆಗೆದುಕೊಳ್ಳಿ. ಹಾಗೆ ಕೊಬ್ಬರೆಣ್ಣೆನೂ ಅಷ್ಟೇನೆ, ನಿಮಗಲ್ಲಿ ಯಾವುದು ಸೂಕ್ತವಾಗಿ ಒಳ್ಳೆ ರೀತಿಯಲ್ಲಿ ಸಿಗುತ್ತೋ ಆ ಒಂದು ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ಕೊಳ್ಳಿ. ಆದಷ್ಟು ಪ್ರತಿಯೊಂದು ಊರಲ್ಲೂ ಕೂಡ ಒಂದು ಎಣ್ಣೆ ತೆಗೆಯುವಂಥ ಗಾಣ ಎಲ್ಲ ಕಡೆನೂ ಇರುತ್ತೆ. ಯಾಕಂದರೆ ಈಗಂತೂ ತುಂಬ ಜನ ಬರೀ ಕೊಬ್ಬರಿ ಎಣ್ಣೆ, ಒಣ ಕೊಬ್ಬರಿ ಕೊಟ್ಬಿಟ್ಟು ಕೊಬ್ಬರಿ ಎಣ್ಣೆ ಮಾಡಿಸ್ಕೊಳ್ತಾ ಇರ್ತಾರೆ. ಅಲ್ಲೇ ನಿಮಗೆ ಎಳ್ಳೆಣ್ಣೆನೂ ಸಿಗುತ್ತೆ, ಕೊಬ್ಬರಿ ಎಣ್ಣೆನೂ ಸಿಗುತ್ತೆ, ಯಾವ್ದು ಎಲ್ಲ ರೀತಿಯ ಎಣ್ಣೆಗಳು ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಹಾಗಾಗಿ ನಿಮಗೆ ಈಸಿಯಾಗಿ ಅದು ಸಿಟಿ ಒಳಗೆ ಇರೋದ್ರಿಂದ ನಿಮಗೆ ಅದು ನೀವು ತೆಗೆದುಕೊಂಡು ಬಂದು ಉಪಯೋಗಿಸ್ಕೋಬೋದು. ಒಂದು ಸ್ವಲ್ಪ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಎಲ್ಲ ಕಡೆನೂ ಎಲ್ಲ ಊರುಗಳಲ್ಲೂ ಸಿಗುತ್ತೆ, ನೀವು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ನಂತರ ತುಪ್ಪ ತೆಗೆದುಕೋಬೇಕು. ಹಾಗೆಯೇ ನಿಮಗೆ ನಾನು ತಿಳಿಸ್ಕೊಡ್ತಾರೆ ಅಂತ ಅನ್ನೋದಾದರೆ ಶ್ರೀಗಂಧದ ಎಣ್ಣೆ ತುಂಬ ಮುಖ್ಯವಾದದ್ದು. ಈಗ ನಿಮಗೆ ಶ್ರೀ ಶ್ರೀಗಂಧದ ಎಣ್ಣೆ ಸಿಗದೆ ಹೋದ ಪಕ್ಷದಲ್ಲಿ ಸುಗಂಧ ಭರಿತವಾದ ಎಣ್ಣೆ ಕೊಡಿ ಅಂತ ಅಂತಂದರೆ ಕೊಡ್ತಾರೆ. ಅದು ಎಲ್ಲಿ ಸಿಗುತ್ತೆ ಅನ್ನೋದಾದರೆ ಅರಿಶಿಣ ಕುಂಕುಮ ತೆಗೆದುಕೊಳ್ತೀರಲ್ಲ ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ, ಅಲ್ಲಿ ಸಿಗುತ್ತೆ. ಅಲ್ಲಿಂದ ನೀವು ತೆಗೆದುಕೊಂಡು ಬಂದು ಉಪಯೋಗಿಸ್ಕೋಬೋದು. ಅದರ ಜೊತೆಲಿ ಹೊಂಗೆ ಎಣ್ಣೆ, ಹೊಂಗೆ ಎಣ್ಣೆ ಕೂಡ ತುಂಬ ಮುಖ್ಯವಾದದ್ದು. ನಾನು ಈ ಬಾರಿ ಹೊಂಗೆ ಎಣ್ಣೆ ತಿಳಿಸ್ಕೊಡ್ತಾ ಇಲ್ಲ, ಯಾಕಂದರೆ ಲಾಸ್ಟ್ ಇಯರ್ ನನಗೆ ತುಂಬ ಜನ ಮೆಸೇಜ್ ಮಾಡಿದ್ರು ಸಿಗ್ತಾ ಇಲ್ಲ ಅಂತೇಳಿ. ಹಾಗಾಗಿ ಅದು ಅದು ತೀರಾ ನಾವು ಹಚ್ಚಲೇಬೇಕು ಹಾಗೇನಿಲ್ಲ, ನಿಮಗೆ ಸಿಕ್ಕರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಹೊಂಗೆ ಎಣ್ಣೆ ಯಾಕೆ ಉಪಯೋಗಿಸ್ಕೊಳ್ತಾರೆ ಅನ್ನೋದಾದ್ರೆ ಮಾನಸಿಕ ಒತ್ತಡ ಕಡಿಮೆ ಆಗಲು ಈ ಹೊಂಗೆ ಎಣ್ಣೆನ ಉಪಯೋಗಿಸ್ಕೊಳ್ತಾರೆ. ಹಾಗಾಗಿ ನಿಮ್ಮ ಮನೇಲಿ ಯಾರಿಗೆಲ್ಲ ಸ್ಟ್ರೆಸ್ ಜಾಸ್ತಿ ಇರುತ್ತೋ, ತುಂಬ ಕಷ್ಟ ಆಗುತ್ತಾ ಇರುತ್ತೋ ಅಂತ ಅನ್ಕೊಳ್ತಿರೋ ಅವ್ರು ಆದಷ್ಟು ಹೊಂಗೆ ಎಣ್ಣೆಯನ್ನು ತೆಗೆದುಕೊಂಡು ಬಂದರೆ ಒಳ್ಳೆಯದು. ಹಾಗೆ ಈ ಹೊಂಗೆ ಎಣ್ಣೆಯಿಂದ ಯಾವ ಮಕ್ಕಳು ತುಂಬ ಒಂದು ಸ್ವಲ್ಪ ಓದೋದ್ರಲ್ಲಿ ವೀಕ್ ಇರ್ತಾರೋ ಅವರು ಈ ಹೊಂಗೆ ಎಣ್ಣೆಯಿಂದ ಸರಸ್ವತಿ ದೇವಸ್ಥಾನದಲ್ಲಿ ಹೋಗಿ ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಗುತ್ತೆ. ಆಮೇಲೆ ತುಂಬ ಜನ ಒಂದು ಸಾಲದ ಸಮಸ್ಯೆ ಇದ್ದಾಗ ನೀವು ಲಕ್ಷ್ಮೀ ಟೆಂಪಲ್ಗೆ ಹೋಗಿ ಅಲ್ಲಿ ಕೂಡ ನೀವು ಈ ಹೊಂಗೆ ಎಣ್ಣೆ ಹಾಕಿ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಸಾಲದ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಾವು ಈ ಎಣ್ಣೆಗಳನ್ನ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೋಬೇಕು ಅಂತಂದ್ರೆ ಹತ್ತು ದಿವಸಕ್ಕೆ ನನಗೆ ಅನುಭವ ಆದಂಗೆ ನಾನು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆ ತೆಗೆದುಕೊಂಡ್ರೆ ಅರ್ಧ ಲೀಟ್ರು ನಾನು ಆದಷ್ಟು ಎಳ್ಳೆಣ್ಣೆ ಉಪಯೋಗಿಸ್ಕೊಳ್ತೀನಿ. ತುಪ್ಪ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ಕೊಳ್ತೀನಿ. ಯಾಕೆ ಅಂತಂದ್ರೆ ತುಂಬ ಶೀತ ಇದ್ದಾಗ ಏನಾಗುತ್ತೆ, ಅದು ಗಟ್ಟಿ ಆಗ್ಬಿಡುತ್ತೆ. ಅವಾಗ ದೀಪದ ಬತ್ತಿ ಅದು ಜಾಸ್ತಿ ಹೆಚ್ಚಾಗಿ ಉರಿಯೋದಿಲ್ಲ. ಹಾಗಾಗಿ ತುಪ್ಪ ಕಡಿಮೆ ಬಳಕೆ ಮಾಡಿ. ಈಗ ಕೊಬ್ಬರಿ ಎಣ್ಣೆ ಮತ್ತೆ ಎಳ್ಳೆಣ್ಣೆ ಎರಡು ಸಮ ಸಮದಲ್ಲಿ ತೆಗೆದುಕೊಳ್ಳಿ. ಸ್ವಲ್ಪ ತುಪ್ಪ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಶ್ರೀಗಂಧದ ಎಣ್ಣೆ ನೀವು ಎರಡು ಬಾಟ್ಲನ್ನು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ನೋಡಿ, ಈಗ ಎಣ್ಣೆ ಬಗ್ಗೆ ತಿಳ್ಕೊಂಡ್ರೆ ಈಗ ನಾನು ಬತ್ತಿಯ ಬಗ್ಗೆ ತಿಳಿಸ್ಕೊಡ್ಲೇಬೇಕು. ಯಾಕಂತಂದ್ರೆ ಬತ್ತಿಯಲ್ಲಿ ಆಯ್ಕೆ ಕೂಡ ತುಂಬಾ ಮುಖ್ಯವಾದದ್ದು. ಈಗ ನಿಮಗೆ ಸಾಮಾನ್ಯವಾಗಿ ಪ್ರತಿಯೊಂದು ಅಂಗಡಿಗಳಲ್ಲೂ ಬತ್ತಿಗಳು ಸಿಗ್ತಾ ಇರುತ್ತೆ. ಆ ರೀತಿಯಾಗಿ ಇರೋ ಬತ್ತಿಗಳನ್ನ ತೆಗೆದುಕೋಬೇಡಿ. ಅಂದ್ರೆ ದಾರದಲ್ಲಿ ಮಾಡಿರುವಂಥ ಬತ್ತಿಯನ್ನು ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ. ನೀವು ತುಂಬಾ ಚಾನಲ್ಗಳಲ್ಲಿ ನೋಡಿರ್ತೀರಿ, ಆ ದೀಪಾರಾಧನೆ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀರಿ. ಆದರೆ ಆ ರೀತಿಯಾಗಿರೋ ತೆಗೆದುಕೋಬಾರ್ದು. ಅದು ಯಾಕೆ ತೆಗೆದುಕೋಬಾರ್ದು ಅಂತಂದ್ರೆ, ಇವಾಗ ನೀವು ಕಾಟನ್ ಬತ್ತಿ ಉಪಯೋಗಿಸ್ಕೊಂಡಾಗ, ಅಂದ್ರೆ ದಾರದಲ್ಲಿ ಮಾಡಿರೋಂಥ ಬತ್ತಿ ಉಪಯೋಗಿಸ್ಕೊಂಡಾಗ ಅದು ಸ್ವಲ್ಪ ದಪ್ಪ ಇರುತ್ತೆ. ಒಂದು ದಿವಸ ಚೆನ್ನಾಗಿ ಉರಿಯುತ್ತೆ, ಎರಡನೇ ದಿವಸ ಅದು ತುಂಬಾ ದಪ್ಪವಾಗಿ ಕಿಟ್ಟ ಕಟ್ಟುತ್ತೆ. ಕಿಟ್ಟ ಕಟ್ಟಿದಾಗ ಏನಾಗುತ್ತೆ ಅಂದ್ರೆ ಅದು ನೀವು ತೆಗಿಯೋದಕ್ಕೆ ಹೋಗಿ ಅದು ದೀಪ ಕೂಡ ಆರೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಆ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೋಡಿ, ನಾನು ಬತ್ತಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ತರ ನಿಮಗೆ ಪ್ಯೂರ್ ಕಾಟನ್ ಅಂದ್ರೆ ಗಿಡದಲ್ಲಿ ಬಿಡುವ ಹತ್ತಿಯಲ್ಲಿ ಮಾಡಿರುವಂತ ಬತ್ತಿಯನ್ನೇ ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ. ಹೆಚ್ಚಾಗಿ ಅಂತಲ್ಲ, ಅದನ್ನೇ ಉಪಯೋಗಿಸ್ಕೋಬೇಕು. ಅದನ್ನು ಉಪಯೋಗಿಸ್ಕೊಂಡ್ರೆ ಹತ್ತು ದಿವಸವೂ ಕೂಡ ಯಾವುದೇ ರೀತಿಯ ನಿಮಗೆ ತೊಂದರೆಗಳಿಲ್ಲದೆ ನೀವು ಆರಾಮಾಗಿ ನೀವು ದೀಪವನ್ನು ಹಚ್ಚಿರ್ತೀರಿ, ಏನೂ ತೊಂದರೆ ಆಗೋದಿಲ್ಲ. ಹಾಗೇನೆ ದೀಪದ ಬತ್ತಿ ಸ್ವಲ್ಪ ದೊಡ್ಡದಾಗಿ ತೆಗೆದುಕೊಳ್ಳಿ. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನಿಮಗೆ ಕಾಟನ್ ಸಿಗದೆ ಹೋದಾಗ ನೀವು ಅಂಗಡಿಗಳಲ್ಲೇ ಪ್ಯೂರ್ ಹತ್ತಿ ಇರುವಂತ ಬತ್ತಿ ಕೊಡಿ ಅಂತಂದ್ರೆ ಆ ರೋಲ್ ಕೊಡ್ತಾರೆ. ನೀವು ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಅದರಲ್ಲೇ ನಿಮಗೆ ಮಾಡಿ ತಿಳಿಸ್ಕೊಡ್ತಾ ಇರೋಂಥದ್ದು. ತುಂಬಾ ಚೆನ್ನಾಗಿ ಉರಿಯುತ್ತೆ, ದಿನನಿತ್ಯವೂ ಕೂಡ ಇದನ್ನೇ ಉಪಯೋಗಿಸ್ಕೊಳ್ಳಿ. ಹಾಗೆ ಈಗ ಅಖಂಡ ದೀಪಾರಾಧನೆಗೂ ಕೂಡ ನೀವು ಇದೇ ಬತ್ತಿಯನ್ನೇ ಉಪಯೋಗಿಸ್ಕೊಂಡ್ರೆ ತುಂಬಾ ಸೂಕ್ತವಾದದ್ದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗೇ ಉರಿಯುತ್ತೆ. ಕಾಟನ್ ಬತ್ತಿ ತೆಗೆದುಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಅಂಗಡಿಗಳಲ್ಲಿ ಸಿಗುತ್ತೆ, ತುಂಬಾ ಪ್ಯೂರ್ ವೈಟ್ ಇರುತ್ತೆ, ಅದು ಏನಪ್ಪ ಅಂದ್ರೆ ಗಟ್ಟಿ ಇರುತ್ತೆ, ಆ ಬತ್ತಿ ಕೂಡ ತೆಗೆದುಕೊಳ್ಳೋಕೆ ಹೋಗಬೇಡಿ ನೀವು. ಆಮೇಲೆ ದಾರದಲ್ಲಿ ಮಾಡಿರುವಂಥ ಬತ್ತಿನೂ ಬೇಡ. ನಾನು ತಿಳಿಸ್ಕೊಡ್ತಿರುವಂಥ ನಾವು ಗಿಡದಲ್ಲಿ ಬಿಡುವಂಥ ಹತ್ತಿಯಲ್ಲಿ ಮಾಡಿರುವಂಥ ಬತ್ತಿ ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಹಾಗೇನೆ ಆ ಬತ್ತಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾವು ಬತ್ತಿಯನ್ನು ತುಂಬಾ ಬಿಗಿಯಾಗಿ ಒಸೆದು ನಾವು ದೀಪಾರಾಧನೆ ಮಾಡ್ಬೇಕಂತೆ. ಯಾಕೆ ಅಂತಂದ್ರೆ ಮನೆಯಲ್ಲಿ ಯಾವುದೇ ರೀತಿಯ ವೈಮನಸ್ಸು ಬರೋದಿಲ್ಲ, ಗಂಡ ಹೆಂಡತಿ ಮಧ್ಯೆ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಕೂಡ ಅದು ಕೂಡ ಸರಿ ಹೋಗುತ್ತೆ ಅಂತಾರೆ. ಹಾಗಾಗಿ ಆದಷ್ಟು ಕುಟುಂಬದಲ್ಲಿ ನೆಮ್ಮದಿ ನೆಲೆಸಲು ನಾವು ಬತ್ತಿಯನ್ನು ತುಂಬಾ ಬಿಗಿಯಾಗಿ ಒಸೆದು ನಾವು ದೀಪಾರಾಧನೆ ಮಾಡ್ಬೇಕಾಗತ್ತೆ. ನಾನು ಒಂದೊಂದು ಬಟ್ಲು ನಾನು ಕೊಬ್ಬರಿ ಎಣ್ಣೆ ತೆಗೆದುಕೊಂಡಿದ್ದೇನೆ, ಒಂದು ಬಟ್ಲು ಎಳ್ಳೆಣ್ಣೆ ತೆಗೆದುಕೊಂಡಿದ್ದೇನೆ, ಮುಕ್ಕಾಲು ಬಟ್ಲಷ್ಟು ನಾನು ತುಪ್ಪವನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈ ಬಾರಿ ನಾನು ಹೊಂಗೆ ಎಣ್ಣೆ ಮಿಕ್ಸ್ ಮಾಡ್ಕೊಂಡಿಲ್ಲ, ನಿಮಗೆ ತೋರ್ಸೋದಕ್ಕೋಸ್ಕರ ನಾನು ತಿಳಿಸ್ಕೊಟ್ಟಿದ್ದು ಅಷ್ಟೇನೆ. ನಾನು ಶ್ರೀಗಂಧದ ಎಣ್ಣೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ನೋಡಿ, ನಾವು ಶ್ರೀಗಂಧದ ಎಣ್ಣೆನ ನಾವು ಯಾಕೆ ಉಪಯೋಗಿಸ್ಕೋಬೇಕು ಅನ್ನುವುದಾದರೆ, ಮನೆಯಲ್ಲಿ ನಾವು ತುಂಬಾ ಒಂದು ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಏನಾದ್ರೂ ನಮ್ಗೆ ಇಷ್ಟವಾದ ವಸ್ತುಗಳನ್ನ ನಾವು ಹೆಚ್ಚಾಗಿ ತೆಗೆದುಕೊಳ್ಳುವಂತ ಸಂಭವ ಹೆಚ್ಚಾಗಿ ಸಿಗುತ್ತಂತೆ. ಹಾಗಾಗಿ ನಾವು ಅದ್ರ ಜೊತೆಲಿ ನಾವು ಏನಾದ್ರೂ ಒಂದು ಸಂಕಲ್ಪ ಮಾಡ್ಕೊಂಡು ನಾವು ಈ ದೀಪಾರಾಧನೆ ಮಾಡ್ತಾ ಇರ್ತೀವಿ, ಆ ಆ ಒಂದು ಸಂಕಲ್ಪ ಕೂಡ ಬೇಗನೆ ಈಡೇರುತ್ತೆ. ಇದು ಶ್ರೀಗಂಧದ ಎಣ್ಣೆ ಮತ್ತೆ ಕೊಕೊನೆಟ್ ಆಯಿಲ್ ಅಂದ್ರೆ ಕೊಬ್ಬರಿ ಎಣ್ಣೆ ಮತ್ತೆ ತುಪ್ಪ, ಅದ್ರ ಎಲ್ಲವನ್ನು ಎಲ್ಲ ನಾನು ಏನೆಲ್ಲ ಎಣ್ಣೆಗಳನ್ನು ಉಪಯೋಗಿಸ್ಕೊಳ್ತಿದ್ದೀನೋ ಅದೆಲ್ಲ ರೀತಿಯಲ್ಲೂ ಒಳ್ಳೆ ರೀತಿಯಲ್ಲಿ ನಮಗೆ ಅದು ಉಪಯೋಗವಾಗುವಂಥದ್ದು. ಎಳ್ಳೆಣ್ಣೆ ತುಂಬಾ ಜನ ಕೇಳ್ತಾರೆ ಮನೇಲಿ ಉಪಯೋಗಿಸ್ಕೋಬಾರ್ದಂತೆ ಅಂತೇಳಿ. ಎಳ್ಳೆಣ್ಣೆ ಉಪಯೋಗಿಸ್ಲೇಬೇಕು. ಯಾಕೆ ಅಂತಂದ್ರೆ ನಾವು ಮನೇಲಿ ಎಳ್ಬತ್ತಿ ಹಚ್ಚೋದಕ್ಕಾಗೋದಿಲ್ಲ. ಎಳ್ಳೆಣ್ಣೆ ಉಪಯೋಗಿಸ್ಕೊಳ್ಳೋದ್ರಿಂದ ಮನೆಯಲ್ಲಿ ನಿಮ್ಗೆ ಏನಾದ್ರೂ ಆರೋಗ್ಯದ ಸಮಸ್ಯೆ ಇದ್ದಾಗ ಆರೋಗ್ಯ ಸಮಸ್ಯೆ ಕೂಡ ಸರಿ ಹೋಗ್ತಾ ಹೋಗುತ್ತೆ. ಹಾಗೆ ನಿಮ್ಮಲ್ಲಿರುವಂಥ ಕಷ್ಟಗಳು ಕೂಡ ದಿನ ದಿನಕ್ಕೆ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಅದು ಗಟ್ಟಿ ಆಗೋದಿಲ್ಲ. ತುಂಬಾ ಜನ ಮೆಸೇಜ್ ಮಾಡ್ತಾರೆ, ನಮ್ಮ ಮನೆ ನಾವು ಎಣ್ಣೆ ನಾವು ತುಪ್ಪ ಹಾಕಿದ್ವಿ ಗಟ್ಟಿ ಆಯ್ತು ಅಂತೇಳಿ. ಅದ್ರ ಜೊತೆಲಿ ನೀವು ಎಳ್ಳೆಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಬತ್ತಿ ಕೂಡ ಸುಟ್ಟೋಗೋದಿಲ್ಲ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಬತ್ತಿ ಏನಾದ್ರೂ ಪದೇ ಪದೇ ದೀಪದಲ್ಲಿ ಹತ್ತಿ ಉರಿತು ಅಂತಂದ್ರೆ, ಸುಟ್ಟೋಯ್ತು ಅಂತಂದಾಗ ಆದಷ್ಟು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತೀರ್ಥವನ್ನು ತೆಗೆದುಕೊಂಡು ಬಂದು ನೀವು ಮನೆಯಲ್ಲಿ ಎಲ್ಲಾ ಕಡೆನೂ ಪ್ರೋಕ್ಷಣೆ ಮಾಡಿ, ಮನೆಯಲ್ಲಿ ಏನಾದ್ರೂ ಒಂದು ಸ್ವಲ್ಪ ಮಟ್ಟಿಗೆ ದೃಷ್ಟಿದೋಷ ಆಗಿದ್ರೆ ಅದು ಕ್ರಮೇಣ ಕಡಿಮೆ ಆಗಿ ನಿಮ್ಮ ದೀಪವೂ ಕೂಡ ತುಂಬಾ ಶಾಂತಿಯಾಗಿ ಉರಿತದೆ.
ನೋಡಿ, ಈಗ ದೀಪದ ಅಲಂಕಾರ ತಿಳ್ಕೊಂಡ್ರಿ, ಎಣ್ಣೆಗಳ ಬಗ್ಗೆ ತಿಳ್ಕೊಂಡ್ರಿ, ಹಾಗೆ ಬತ್ತಿಯನ್ನು ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಂತರ ನಾವು ದೀಪಾರಾಧನೆಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನುವುದಾದರೆ ಉತ್ತರ ಮತ್ತೆ ಪೂರ್ವ ದಿಕ್ಕನ್ನು ನೋಡುವಂತೆ ನಾವು ದೀಪವನ್ನು ಇಡಬೇಕಾಗುತ್ತೆ. ಅಕಸ್ಮಾತ್ ಆಗಿ ನೀವು ದಕ್ಷಿಣ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ನಾವು ದೀಪಾರಾಧನೆ ಮಾಡಬಾರದು. ದಕ್ಷಿಣ ದಿಕ್ಕು ಅದು ಆ ಯಮ ದೀಪಾರಾಧನೆಗೆ ಅಂತೇಳಿ ನಾವು ಮಾಡುವಂಥದ್ದು. ಹಾಗಾಗಿ ನೀವು ಪೂರ್ವ ಮತ್ತೆ ಉತ್ತರ ದಿಕ್ಕನ್ನು ನೋಡುವಂತೆ ನೀವು ದೀಪವನ್ನು ಇಡಬೇಕಾಗುತ್ತೆ. ಹಾಗೇನೆ ಆದಷ್ಟು ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದಾಗ ಅಮ್ಮನವರ ಪಕ್ಕದಲ್ಲಿ ನಾವು ದೀಪ ಇಟ್ಟಾಗ ಅದು ನಮಗೆ ಉತ್ತರ ಅಥವಾ ಪೂರ್ವ ದಿಕ್ಕನ್ನು ನೋಡುವಂತಾನೆ ಇರ್ತದೆ. ಹಾಗಾಗಿ ನೀವು ಅದನ್ನೊಂದು ಗಮನದಲ್ಲಿ ಇಟ್ಟುಕೊಂಡು ನೀವು ದೀಪಾರಾಧನೆ ಮಾಡ್ಬೇಕಾಗತ್ತೆ. ನೋಡಿ, ಈಗ ದಿಕ್ಕುಗಳನ್ನ ಸಹ ತಿಳ್ಕೊಂಡ್ರಿ. ಈಗ ನಾವು ದೀಪಾರಾಧನೆ ಯಾವ ರೀತಿ ಮಾಡ್ಬೇಕು ಅಂತೇಳಿ ಈಗ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಬತ್ತಿ ಆದಷ್ಟು ಉದ್ದವಾಗಿರುವಂತಾನೆ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನಾವು ಬತ್ತಿ ತುಂಬಾ ತೆಳುವಾಗಿ ತೆಗೆದುಕೊಂಡಾಗ ಆ ದೀಪವು ಕೂಡ ಅಷ್ಟೇ ಶಾಂತವಾಗಿ ಉರಿತಾ ಇರುತ್ತೆ. ನೀವೇನಾದ್ರೂ ಸ್ವಲ್ಪ ದಪ್ಪವಾಗಿರುವಂತ ಬತ್ತಿಯನ್ನು ಹಾಕಿದಾಗ ಅದು ಫಸ್ಟ್ ಡೇ ತುಂಬಾ ಚೆನ್ನಾಗಿರುತ್ತೆ. ಎರಡನೇ ದಿವಸ ಅದು ಕಿಟ್ಟ ಕಟ್ಟೋದಕ್ಕೆ ಶುರು ಮಾಡಿದಾಗ ತುಂಬಾ ದಪ್ಪ ದಪ್ಪ ಕಿಟ್ಟ ಕಟ್ತಾ ಇರುತ್ತೆ. ಅದು ನೀವು ತೆಗೆಯೋದಕ್ಕೆ ಪ್ರಯತ್ನ ಪಟ್ಟಾಗ ನಿಮ್ಗೆ ಆ ದೀಪ ಕೂಡ ಶಾಂತಿಯಾಗೋ ಚಾನ್ಸಸ್ ತುಂಬಾನೇ ಇರುತ್ತೆ, ಅಂದ್ರೆ ಹಾರೋಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗಾಗಿ ನಾನು ಯಾವ ರೀತಿ ಬತ್ತಿ ತಿಳಿಸ್ಕೊಟ್ಟಿದ್ದೇನೋ ಅದೇ ರೀತಿಯ ಬತ್ತಿಯನ್ನು ತೆಗೆದುಕೊಳ್ಳಿ. ಹಾಗೆಯೇ ದೀಪ ದೀಪದ ಬ ಜೊತೆಯಲ್ಲಿ ನಾವು ಅದರ ಸ್ಥಾಪನೆ ಕೂಡ ತುಂಬಾನೇ ಮುಖ್ಯವಾದದ್ದು. ಹಾಗಾಗಿ ನಾನು ತಿಳಿಸ್ತಿರುವಂಥದ್ದು ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ರೀತಿಯ ದೀಪ ತೆಗೆದುಕೊಂಡ್ರು ಕೂಡ ಅದರ ಕೆಳಗೆ ಒಂದು ಪ್ಲೇಟನ್ನು ಇಡಬೇಕಾಗುತ್ತೆ. ಅದರ ನಂತರ ಒಂದು ತಟ್ಟೆ ಅವರ ಸಿದ್ಧತೆ ಮಾಡ್ಕೊಳ್ಳಿ. ಆ ತಟ್ಟೆಯ ಮೇಲೆ ಅಕ್ಕಿಯನ್ನು ಹಾಕಿ, ಐದು ಇಡಿ ಅಕ್ಕಿ ಹಾಕಿದ್ರು ಸಾಕು. ಅಕ್ಕಿಯನ್ನು ಹಾಕಿ ಅದರ ಮೇಲೆ ನೋಡಿ ನಾನು ಅಷ್ಟದಳ ರಂಗೋಲಿ ಹಾಕ್ತಾ ಇದ್ದೇನೆ. ಅದ್ರ ಮಧ್ಯದಲ್ಲಿ ಶ್ರೀಮ್ ಅಂತೇಳಿ ಬರಿತಾ ಇದ್ದೇನೆ. ಈ ಸರಿ ಒಂದು ಪಕ್ಷದಲ್ಲಿ ನಿಮಗೆ ವಿಳೆದೆಲೆ ಮೇಲೆ ಒಂದು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಇಡುವುದು ಮರೆತೋಗಿದ್ದರೆ ಈ ರೀತಿಯ ಅಕ್ಕಿಯ ಮೇಲೆ ನೀವು ಶ್ರೀಮ್ ಅಂತೇಳಿ ಬರೆದು ದೀಪಾರಾಧನೆ ಮಾಡಬಹುದು. ನೋಡಿ, ಮಧ್ಯದಲ್ಲಿ ನಾನು ಅಮ್ಮನವರ ಬೀಜಾಕ್ಷರ ಮಂತ್ರವನ್ನು ಸಹ ಬರೆದಿದ್ದೇನೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ನಾವು ಆ ರಂಗೋಲೆ ಮೇಲೆ ಸ್ವಲ್ಪ ಅಕ್ಷತೆ ಮತ್ತೆ ಒಂದು ಅರಿಶಿನ ಕುಂಕುಮವನ್ನು ಹಚ್ಚಿ ಅದರ ನಂತರ ನಾವು ಆ ಒಂದು ಪ್ಲೇಟನ್ನು ಇಡಬೇಕು. ಪ್ಲೇಟ್ ಇಟ್ಟು ಅದರ ಮೇಲೆ ದೀಪವನ್ನು ಇಡಬೇಕಾಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ನೀವು ಪ್ಲೇಟ್ ಇಡದೆ ಹೋದಾಗ ನಿಮಗೆ ಹತ್ತು ದಿವಸಗಳ ತನಕ ನೀವು ದೀಪ ಹಚ್ಚಿದಾಗ ಆ ದೀಪದಿಂದ ನಾವು ಸ್ವಲ್ಪ ಮಟ್ಟಿಗಾದ್ರೂ ಎಣ್ಣೆ ಸೋರ್ತಾನೆ ಇರುತ್ತೆ. ಸೋರ್ದಾಗ ಅದು ಅಕ್ಕಿಯೆಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ನಾವು ಅಕ್ಕಿಯ ಮೇಲೆ ಒಂದು ಪ್ಲೇಟ್ ಇಟ್ಟು ಪ್ಲೇಟಿನ ಒಳಗೆ ನಾವು ಒಂದು ದೀಪವನ್ನು ಇಡುವುದು ತುಂಬಾ ಸೂಕ್ತವಾದದ್ದು. ಅದರ ನಂತರ ನೋಡಿ, ರಂಗೋಲೆ ಕೂಡ ತುಂಬಾ ಮುಖ್ಯವಾದದ್ದು. ನಿಮಗೆ ಅಷ್ಟದಳ ರಂಗೋಲೆ ಬಂದ್ರೆ ಹಾಕಿದ್ರೆ ಅದು ತುಂಬಾ ಒಳ್ಳೆಯದು. ಅದು ಬರದೇ ಹೋದಾಗ ನಾನು ಅಷ್ಟೈಶ್ವರ್ಯ ರಂಗೋಲೆ ಹಾಕೋದನ್ನ ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಕೂಡ ತುಂಬಾ ಒಳ್ಳೇದು. ಎರಡರಲ್ಲಿ ನಿಮ್ಗೆ ಯಾವುದೇ ಒಂದು ರಂಗೋಲೆ ಹಾಕಿದ್ರು ಕೂಡ ನಿಮಗೆ ತುಂಬಾ ಒಂದು ಒಳ್ಳೆಯ ಫಲ ಸಿಗುವಂಥದ್ದು. ನೋಡಿ, ನಾನು ಒಂದು ಮಣೆ ಮೇಲೆ ಅರಿಶಿಣವನ್ನು ಹಚ್ಚಿದ್ದೇನೆ. ಅರಿಶಿಣವನ್ನು ಹಚ್ಚಿ ಅದರ ಮೇಲೆ ನಾನು ಅಷ್ಟೈಶ್ವರ್ಯ ರಂಗೋಲಿ ಹಾಕಿ ಮಧ್ಯದಲ್ಲಿ ಶ್ರೀಮ್ ಅಂತೇಳಿ ಬರ್ದಿದ್ದೇನೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಸುತ್ತ ಹೋಮ್ ಅಂತೇಳಿ ಬರ್ದಿದ್ದೇನೆ. ಹಾಗೆ ಮೇಲೆ ನಾನು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಸಹ ಬರ್ದಿದ್ದೇನೆ. ಅದಕ್ಕೆ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನೀವು ಆ ಮಣೆಯನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ನೀವು ದೀಪವನ್ನು ಅದ್ರ ಮೇಲೆ ಇಡಬೇಕಾಗುತ್ತೆ. ದೀಪವನ್ನು ಹಚ್ಚಬೇಕಾದ್ರೆ ನಾವು ಒಂದು ಸ್ತೋತ್ರವನ್ನು ಸಹ ಹೇಳ್ಕೋಬೇಕು. ಅದನ್ನು ಸಹ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೇನೆ ಸ್ತೋತ್ರದ ಜೊತೆಲಿ ನಿಮಗೆ ದೀಪ ದುರ್ಗಾ ಸ್ತೋತ್ರ ಅಂತ ಕೂಡ ಸಿಗುತ್ತೆ. ಅದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಸಿಗದೆ ಹೋದ್ರೆ ಆದಷ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೇನೆ.
ಅದು ಆ ಅದು ಮಾತ್ರ ನೀವು ಒಂಬತ್ತು ಬಾರಿ ಹೇಳ್ಕೋಬೇಕು. ಡೈಲಿ ಒಂಬತ್ತು ಬಾರಿ ಹೇಳ್ಕೊಂಡ್ರೆ ನೀವು ಏನು ಅನ್ಕೊಳ್ತೀರೋ ಆ ಸಂಕಲ್ಪ ಖಂಡಿತವಾಗ್ಲೂ ಈಡೇರುತ್ತೆ. ನಾನು ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ನಾನು ದೀಪಕ್ಕೆ ಗೆಜ್ಜೆ ವಸ್ತ್ರ ಹಾಕಿದ್ದೇನೆ. ದೀಪದ ಸುತ್ತ ಹಚ್ಚಿರೋಂಥದ್ದು, ಅದು ಕೆಳಗೆ ಹಾಕಿಲ್ಲ, ಯಾಕಂದ್ರೆ ಎಣ್ಣೆ ಸೋರುತ್ತೆ. ಹಾಗಾಗಿ ದೂ ದೀಪದ ಎರಡೂ ಬಳಿ ಬದಿಯಲ್ಲೂ ಕೂಡ ನಾನು ಗೆಜ್ಜೆ ವಸ್ತ್ರ ಅಂಟಿಸಿದ್ದೇನೆ ಅದನ್ನ. ಅದರ ನಂತರ ನಾವು ಹೂವಿಂದ ಅಲಂಕಾರ ಮಾಡಬೇಕು. ಆಮೇಲೆ ಹೂವನ್ನ ದಿನನಿತ್ಯ ಬದಲಾಯಿಸಬೇಕಾಗುತ್ತೆ, ಅದೇ ಹೂವನ್ನೇ ಬಿಡೋದಕ್ಕೆ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ನೀವು ಅಲಂಕಾರ ಮಾಡಬೇಕು. ನೋಡಿ, ದೀಪವನ್ನು ಹಚ್ಚಬೇಕಾದ್ರೆ ನೀವು ಮ್ಯಾಚ್ ಬಾಕ್ಸ್ ಅಂದ್ರೆ ಕಡ್ಡಿ ಪೊಟ್ಟಣದಿಂದ ಉಪಯೋಗಿಸೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ಮಂಗಳಾರತಿಯಿಂದ ಇಲ್ಲ ಅಂತಂದ್ರೆ ಊದ್ಬತ್ತಿಯಿಂದ ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪವನ್ನು ಹಚ್ಚುವಂತ ಸಮಯದಲ್ಲಿ ಈ ಒಂದು ವಿಶೇಷ ಮಂತ್ರವನ್ನು ಹೇಳ್ಕೊಂಡು ನೀವು ದೀಪವನ್ನು ಹಚ್ಚಿ. ದೀಪ ದೇವಿ ನಮಸ್ತುಭ್ಯಂ ಮಂಗಲೇ ಪಾಪನಾಶಿನಿ ಅಜ್ಞಾನಂದಸ್ಯ ಮೇ ನಿತ್ಯಂ ಸುಜ್ಞಾನಂದ ದೇಹಿ ಸುಪ್ರಭೆ. ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ದೀಪಾರಾಧನೆ ಮಾಡಿ. ಊದ್ಬತ್ತಿಯಿಂದನಾದ್ರೂ ಮಾಡ್ಬೋದು ಅಥವಾ ನೀವು ತುಪ್ಪದ ಬತ್ತಿಯಿಂದನಾದ್ರೂ ನೀವು ದೀಪವನ್ನು ಹಚ್ಬೋದು. ಫಸ್ಟ್ ಡೇ ಮಾತ್ರ ನೀವು ಒಂದು ಸ್ವಲ್ಪ ಮಟ್ಟಿಗೆ ನಾವು ಪಾಲನೆಯನ್ನು ಮಾಡಬೇಕಾಗುತ್ತೆ. ಅದರ ನಂತರ ದಿವಸಗಳಲ್ಲಿ ನೀವು ಜಸ್ಟ್ ನೀವು ದೀಪವನ್ನು ನೋಡ್ತಾ ಹೋದ್ರೆ ಅಷ್ಟೇ ಸಾಕು. ನೋಡಿ, ಎಣ್ಣೆ ಹಾಕ್ಬೇಕಾದ್ರೆ ನೀವು ಕೆಲವೊಂದು ಅಂಶಗಳನ್ನು ಗಮನದಲ್ಲಿ ಇಟ್ಕೋಬೇಕು. ಏನು ಅಂತಂದ್ರೆ, ಇವತ್ತು ನೀವು ದೀಪ ಹಚ್ಚಿರ್ತೀರಿ, ಇವತ್ತು ಚೆನ್ನಾಗೇನೆ ಅದು ಅದು ದೀಪ ಹಾಗೇನೆ ಇರುತ್ತೆ. ಆದ್ರೆ ನೆಕ್ಸ್ಟ್ ಡೇ ಎಣ್ಣೆ ಖಾಲಿ ಆಗಿರುತ್ತೆ. ಆಗ ನೀವು ಏನ್ ಮಾಡ್ತೀರಿ ಅಂತಂದ್ರೆ ಬತ್ತಿಯನ್ನು ಸರಿ ಮಾಡೋದಿಲ್ಲ, ತಕ್ಷಣ ಎಣ್ಣೆ ಹಾಕ್ಬಿಡ್ತೀರಿ. ಅವಾಗ ಏನಾಗುತ್ತೆ ಅಂತಂದ್ರೆ ಬತ್ತಿ ಎಣ್ಣೆ ಹಾಕಿದ ತಕ್ಷಣ ಹಿಂದಕ್ಕೆ ಹೋಗ್ಬಿಡುತ್ತೆ. ಆಗ ಅದು ದೀಪ ಅದಾಗೆ ಹಾರೋಗ್ಬಿಡುತ್ತೆ. ಅವಾಗ ನೀವೇನ್ ಅನ್ಕೊಳ್ತೀರಿ, ಏನೋ ಕಷ್ಟಪಟ್ಟು ಪೂಜೆ ಮಾಡಿದ್ವಿ, ನಮ್ಗೆ ದೀಪ ಈಗ ಆಗೋಗ್ಬಿಡ್ತಲ್ಲ ಅಂತ ಮನ್ಸಿನ ನೋವು ಮಾಡ್ಕೊಳ್ತೀರಿ. ಆ ರೀತಿಯಾಗಿ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮೊದಲು ಬತ್ತಿಯನ್ನು ಸರಿ ಮಾಡಿ. ಈಗ ಫಸ್ಟ್ ಡೇ ಏನೋ ಚೆನ್ನಾಗಿರುತ್ತೆ, ಎರಡನೇ ದಿವಸ ಸ್ವಲ್ಪ ಕಿಟ್ಟ ಕಟ್ತಾ ಇರುತ್ತೆ. ಅವಾಗ ನೀವು ಆ ಕಿಟ್ಟವನ್ನು ಫ್ಲಕ್ಕರಿಂದ ನಿಧಾನವಾಗಿ ತೆಗೆದು ಅದರ ನಂತರ ನೀವು ಆ ಬತ್ತಿಯನ್ನು ಸ್ವಲ್ಪ ಮುಂದೆ ಮಾಡಿ ಆಮೇಲೆ ನೀವು ಎಣ್ಣೆಯನ್ನು ಹಾಕಿ. ಆಮೇಲೆ ಎಣ್ಣೆ ಹಾಕ್ಬೇಕಾದ್ರೂ ಅಷ್ಟೇನೆ ದೀಪದ ತುಂಬಾನೇ ತುಂಬಿಸೋದಕ್ಕೆ ಹೋಗಬೇಡಿ. ಮುಕ್ಕಾಲ್ ಭಾಗ ಅಷ್ಟೇ ಹಾಕಿರ್ಬೇಕು, ಮೇಲೆ ಕಾಲ್ ಭಾಗ ಕಡಿಮೆ ಇರಬೇಕು. ನೀವು ನಿಮಗೆ ನೋಡಿರ್ಬೋದು, ನಾನೀಗ ದೀಪಾರಾಧನೆಯಲ್ಲಿ ಅಷ್ಟೇ ಎಣ್ಣೆ ಹಾಕಿ, ದಿನನಿತ್ಯ ಅಷ್ಟೇ ಎಣ್ಣೆ ಹಾಕಿ, ಅದು ಖಂಡಿತವಾಗ್ಲೂ ನಿಮಗೆ ಎರಡು ದಿವಸ ತನಕ ನಿಮಗೆ ತುಂಬಾ ಚೆನ್ನಾಗಿ ನೀವು ಎಣ್ಣೆನೇ ಹಾಕೋದು ಬೇಡ, ಅಷ್ಟು ನಿಧಾನವಾಗಿ ಉರಿತಾ ಇರುತ್ತೆ. ನಾನು ಏನೆಲ್ಲ ನಿಮಗೆ ಇವತ್ತು ನಿಮಗೆ ಟಿಪ್ಸ್ನ ತಿಳಿಸ್ಕೊಟ್ಟಿದ್ದೇನೋ ಇವತ್ತು ನಿಮಗೆ ಯಾ ನೀವು ಎಲ್ಲೂ ಕೂಡ ಕೇಳಿರಕ್ಕಿಲ್ಲ ಅನ್ಕೊಂಡಿದ್ದೇನೆ. ಅಷ್ಟೊಂದು ನಾನು ನಿಮಗೆ ಸಲಹೆಗಳನ್ನ ತಿಳಿಸ್ಕೊಟ್ಟಿದ್ದೇನೆ. ಬತ್ತಿಯಿಂದ ಹಿಡಿದು ಎಣ್ಣೆ ಯಾವ ರೀತಿ ಹಾಕಬೇಕು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೇನೆ, ದೀಪ ಯಾವ ರೀತಿ ತೆಗೆದುಕೋಬೇಕು ಅಂತಲೂ ಸಹ ತಿಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಂದನ್ನು ಕೂಡ ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ನಾನು ತಿಳಿಸ್ಕೊಟ್ಟಿರುವಂಥ ರೀತಿಯಲ್ಲಿ ನೀವು ದೀಪಾರಾಧನೆ ಮಾಡಿ. ಚ ಅದು ಫೇಲ್ಯೂರ್ ಆಗೋದಕ್ಕೆ ಚಾನ್ಸಸ್ಸೇ ಇಲ್ಲ. ಯಾಕಂತಂದ್ರೆ ನಾನು ತುಂಬ ನನ್ನ ಅನುಭವದಿಂದ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನೀವು ದೀಪದಲ್ಲಿ ಎಣ್ಣೆ ನೋಡ್ತಾ ಇರ್ಬೋದು, ಇಷ್ಟರ ಮಟ್ಟಿಗೆ ಅಷ್ಟೇ ನೀವು ದಿನನಿತ್ಯನೂ ಹಚ್ಚಬೇಕಾಗುತ್ತೆ. ಆಮೇಲೆ ನನಗೆ ಕೆಲವೊಬ್ರು ಕೇಳ್ತಾ ಇದ್ರು, ದೀಪಾರಾಧನೆ ನಾವು ನಾವು ಹೊರಗೆ ಕೆಲಸಕ್ಕೆ ಹೋಗುವಂಥವ್ರು, ನಾವು ದೀಪಾರಾಧನೆ ಮಾಡಿದಾಗ ನಮ್ಗೆ ಯಾವ ರೀತಿ ಇರಬೇಕು, ಡೋರ್ ಕ್ಲೋಸ್ ಮಾಡೋ ಹಾಗಿಲ್ವಲ್ಲ ಅಂತೇಳಿ. ಅದು ನಿಜ. ಅದು ನಾವು ದೀಪಾರಾಧನೆ ಕಳಸ ಯಾವಾಗ ಸ್ಥಾಪನೆ ಮಾಡಿಕೊಂಡು ನಾವು ಘಟ ಸ್ಥಾಪನೆ ಮಾಡಿ ನಾವು ದೀಪಾರಾಧನೆ ಮಾಡಿರ್ತೀವೋ ಆ ಕ್ಷಣದಿಂದ ನಾವು ಮನೆಗೆ ಬೀಗವನ್ನು ಹಾಕೋದಿಕ್ಕೆ ಬರೋದಿಲ್ಲ. ಅಂದ್ರೆ ಯಾವ ಸಮಯದಲ್ಲಿ ಹಾಕೋದಿಕ್ಕೆ ಬರೋದಿಲ್ಲ ಅಂತಂದ್ರೆ, ನಾವು ಅನವಶ್ಯಕವಾಗಿ ಹೊರಗೆ ಹೋಗಿ ಶಾಪಿಂಗ್ ಮಾಡೋದಾಗ್ಲಿ ಅಥವಾ ಅಲ್ಲಿ ಇಲ್ಲಿ ನಿಂತ್ಕೊಂಡು ಮಾತಾಡೋದಾಗ್ಲಿ ಆ ರೀತಿಯಾಗಿ ನಾವು ಮಾಡ್ಬೇಕಾದ್ರೆ ನಾವು ಮನೆ ಕ್ಲೋಸ್ ಮಾಡಬಾರ್ದು.
ನೀವು ಎಲ್ಲಿಗಾದರೂ ಒಂದು ತುರ್ತು ಸಂದರ್ಭದಲ್ಲಿ ಹೋಗಲೇಬೇಕು ಅಂತ ಒಂದು ಅವಶ್ಯಕತೆ ಬಂದಾಗ ಮಾತ್ರ ನೀವು ಒಂದು ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಸುಮ್ಮ ಸುಮ್ಮನೆ ಹೊರಗೆ ಹೋಗೋದು ಬೇಡ.
ಈಗ ಜಾಬ್ ಮಾಡುವಂಥವರು, ಹಾಗೆ ಜೊತೆಲಿ ಮನೇಲಿ ಒಬ್ಬರೇ ಇರುವಂಥವರು, ಇಂಥ ಒಂದು ಸಂದರ್ಭ ಇದ್ದಾಗ ಬೆ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನೀವು ಬಾಗಿಲನ್ನು ಹಾಕಿಕೊಂಡು ಹೋಗ್ಬೋದು, ಯಾವುದೇ ರೀತಿಯ ಗೊಂದಲವಿಲ್ಲ.
ದೀಪದುರ್ಗ ಸ್ತೋತ್ರವನ್ನು ಆದಷ್ಟು ನೀವು ಡೈಲಿ ಒಂಬತ್ತು ದಿವಸನೂ ಕೂಡ ಒಂಬತ್ತು ಬಾರಿ ಹೇಳ್ಕೊಂಡ್ರೆ ಒಳ್ಳೆಯದು. ಒಂದು ಪಕ್ಷ ಅಷ್ಟೊಂದು ಸಮಯದಲ್ಲಿ ಆಗದೆ ಹೋದರೂ ಕೂಡ ಡೈಲಿ ಒನ್ ಟೈಮ್ ಆದರೂ ನೀವು ಆ ಒಂದು ಸ್ತೋತ್ರವನ್ನು ಹೇಳ್ಕೊಳ್ತಾ ಹೋಗಿ. ನಾನು ಆದಷ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ತುಂಬಾ ಒಳ್ಳೆಯದು. ಹಾಗೆ ಅದರ ಜೊತೆಲಿ ನಾವು ಈ ಸ್ತೋತ್ರ ಹೇಳ್ಕೊಳ್ಳೋದ್ರ ಜೊತೆಲಿ ನಾನು ಈಗ ಎಣ್ಣೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಆ ಎಣ್ಣೆಗಳನ್ನ ಉಪಯೋಗಿಸ್ಕೊಂಡು ನೀವು ದೀಪಾರಾಧನೆ ಮಾಡೋದ್ರಿಂದ, ಈ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ನಿಮಗೆ ಏನಾದರೂ ಮದುವೆಯಲ್ಲಿ ವಿಳಂಬ ಆಗಿದ್ರೆ ಅಥವಾ ಸಂತಾನಾಪೇಕ್ಷೆ ಉಳ್ಳಂಥರಾಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳಾಗಿರ್ಬೋದು, ಜೊತೆಲಿ ಸರ್ಪದೋಷ, ಕುಜದೋಷ, ಈ ರೀತಿಯಾಗಿ ಒಂದು ದೋಷಗಳಿದ್ದಾಗ ಇವೆಲ್ಲ ದೋಷಗಳನ್ನು ಕೂಡ ನಾವು ಈ ಒಂದು ದೀಪಾರಾಧನೆಯಿಂದ ನಿವಾರಣೆ ಮಾಡ್ಕೋಬೋದು. ಹಾಗೆ ಎಲ್ಲರೂ ಕೂಡ ಈ ದೀಪಾರಾಧನೆ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಸಾಕಷ್ಟು ಮಾಹಿತಿಗಳ ಜೊತೆಲಿ ಸಲಹೆಗಳನ್ನೂ ಕೂಡ ಕೊಟ್ಟಿದ್ದೇನೆ. ಆ ಸಲಹೆಗಳನ್ನು ನೀವು ಫಾಲೋ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಆ ದೀಪಾರಾಧನೆಯಲ್ಲಿ ನಿಮಗೆ ಫೇಲ್ಯೂರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ಎಣ್ಣೆನೂ ಕೂಡ ಹೆಚ್ಚಾಗಿ ಖರ್ಚಾಗೋದಿಲ್ಲ, ಬತ್ತಿಯೂ ಕೂಡ ಬೇಗ ಸುಟ್ಟೋಗೋದಿಲ್ಲ, ನಿಧಾನವಾಗಿ ಉರಿತಾ ಇರುತ್ತೆ. ಆಮೇಲೆ ಆದಷ್ಟು ಬತ್ತಿನೂ ತುಂಬ ಮುಂದೆ ಮುಂದೆ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಸಣ್ಣದಾದ ಉರಿಯಲ್ಲೇ ಅದು ದಿನನಿತ್ಯನ ಹಾಗೇನೆ ಉರಿತಾ ಇರಬೇಕು. ಆ ರೀತಿಯಾಗಿ ನೋಡ್ಕೊಳ್ಳಿ. ಇದಿಷ್ಟು ನಾನು ನಿಮಗೆ ಅಖಂಡ ದೀಪಾರಾಧನೆ ತಿಳಿಸ್ಕೊಡ್ಬೇಕಾಗಿರೋಂಥ ವಿಷಯಗಳು. ಹಾಗೆಯೇ ಇವತ್ತು ನಾನು ಕೊಟ್ಟಿರುವಂಥ ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.